Praise the Lord. Greetings to you all in the name of our Lord and Savior Jesus Christ. Today's Bible verse, 2 Chronicles chapter 14 verse 11. Asa prayed to the Lord his God, O Lord, you can help a weak army as easily as a powerful one. Help us now, O Lord our God. ಎರಡನೇ ಪೂರ್ವಕಾಲ ವೃತ್ತಾಂತ 14ನೇ ಅಧ್ಯಾಯ 11ನೇ ವಚನ. ಆಸನು ತನ್ನ ದೇವರಾದ ಯೆಹೋವನಿಗೆ, ಯೆಹೋವನೇ ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ, ನಮ್ಮ ದೇವರಾದ ಯೆಹೋವನೇ ನಮ್ಮನ್ನು ರಕ್ಷಿಸು. ಇಲ್ಲಿ ಅರಸನಾದ ಆಸನು ಈ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ. ಈ ಆಸನಿಗೆ ವಿರೋಧವಾಗಿ ಕೂಷನಾದ ಜರಹನು 10 ಲಕ್ಷ ಸೈನ್ಯವನ್ನು ತೆಗೆದುಕೊಂಡು ಇವರ ಮೇಲೆ ಯುದ್ಧಕ್ಕೆ ಬರ್ತಾನೆ. ಆಸನ ಹತ್ತಿರ ಇರುವುದು ಕೇವಲ 3 ಲಕ್ಷ ಮಂದಿ ಯಹೂದ್ಯರು, 2,80,000 ಮಂದಿ ಬೆನ್ಯಾಮೀನ್ಯರು ಮಾತ್ರ ಇವನ ಜೊತೆಗೆ ಇದ್ದರು. ಆದುದರಿಂದ ಇವನು ಕೇವಲ ಸ್ವಲ್ಪ ರಣವೀರರೊಂದಿಗೆ ಇರುವಾಗ ಎರಡರಷ್ಟು ಸೈನ್ಯವನ್ನ ತೆಗೆದುಕೊಂಡು ಕೂಷನಾದ ಜರಹನು ಇವರ ಮೇಲೆ ಯುದ್ಧಕ್ಕೆ ಬರ್ತಾನೆ. ಆ ಒಂದು ಸಂದರ್ಭದಲ್ಲಿ ಇವನು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ದೇವರು ಅವನಿಗೆ ಜಯವನ್ನು ಅನುಗ್ರಹಿಸುತ್ತಾರೆ. ಅವನ ಜಯಕ್ಕೆ ಕಾರಣ ಏನೆಂದರೆ ಅವನು ದೇವರನ್ನು ಹುಡುಕಿದ್ದೇ ಆಗಿದೆ. ಪ್ರಿಯರೇ, ನಮ್ಮ ಸಮಸ್ಯೆಗಳ ಮಧ್ಯದಲ್ಲಿ ನಾವು ಅಕ್ಕಪಕ್ಕದವರನ್ನು ಹುಡುಕುತ್ತೇವೆ, ಯಾರೋ ಶ್ರೀಮಂತರನ್ನು ಹುಡುಕುತ್ತೇವೆ, ಯಾರೋ ಬಲಿಷ್ಠರನ್ನ, ಯಾರೋ ನಾಯಕರನ್ನ ನಾವು ಹುಡುಕುತ್ತೇವೆ. ಆದರೆ ಇಲ್ಲಿ ಅರಸನಾದ ಆಸನು ಏನು ಮಾಡ್ತಾ ಇದ್ದಾನಂದ್ರೆ ತನ್ನ ದೇವರಾದ ಯೆಹೋವನ ಮೊರೆ ಹೋಗ್ತಾ ಇದ್ದಾನೆ. ಯೆಹೋವನಿಗೆ ಆಶ್ರಯವನ್ನು ಬೇಡ್ತಾ ಇದ್ದಾನೆ. ಯೆಹೋವನ ಹತ್ತಿರ ಬಂದು ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಸಮಸ್ಯೆಗಳ ಸಮಯದಲ್ಲಿ ಅವನು ಬೇರೆ ರಾಜನ ಬಳಿ ಹೋಗಿ ಸಹಾಯವನ್ನು ಕೇಳಲಿಲ್ಲ. ಆ ರಾಜನಿಗೆ ಬೆಳ್ಳಿಯನ್ನು ಬಂಗಾರವನ್ನು ಕೊಟ್ಟು ಅಲ್ಲಿಂದ ಸೈನ್ಯವನ್ನು ಅವನು ಬರಮಾಡಿಕೊಂಡಿಲ್ಲ. ಯಾವ ಮನುಷ್ಯರ ಸಹಾಯವನ್ನು ಅವನು ಹುಡುಕುತ್ತಾ ಇಲ್ಲ. ಆದರೆ ಅವನು ಹುಡುಕಿದ್ದು ಕರ್ತನನ್ನು. ಕರ್ತನನ್ನು ಹುಡುಕಲು ಅವನು ತೀರ್ಮಾನಿಸಿದನು. ಆಸ ಎಂದರೆ ಈ ಪದದ ಅರ್ಥ ವೈದ್ಯ ಎಂಬುದಾಗಿ. ಈ ವೈದ್ಯನು ತನ್ನ ದೇಶದ ಮಕ್ಕಳಿಗೆ ಕೊಟ್ಟಿರುವ ಟಾನಿಕ್, ಕೊಟ್ಟಿರುವ ಮಾತ್ರೆ, ಕೊಟ್ಟಿರುವ ಔಷಧಿ ಯಾವುದು ಗೊತ್ತಾ? ಅದು ಕರ್ತನನ್ನು ಹುಡುಕಿರಿ ಎಂಬುದಾಗಿ. ಅವನು ತಾನು ಪ್ರಾರ್ಥನೆ ಮಾಡುವುದಲ್ಲದೆ ಇಡೀ ತನ್ನ ದೇಶದಲ್ಲಿರುವ ಎಲ್ಲಾ ಜನರಿಗೆ ಕರ್ತನನ್ನು ಹುಡುಕಲು ಅವನು ಕೇಳಿಕೊಂಡಿದ್ದನು. ನೀವು ಯೆಹೋವನನ್ನು ಹೊಂದಿಕೊಂಡಿರುವ ತನಕ ಆತನೂ ನಿಮ್ಮೊಂದಿಗಿರುವನು, ನೀವು ಆತನನ್ನು ಹುಡುಕಿದರೆ ನಿಮಗೆ ಸಿಕ್ಕುವನು ಎನ್ನುವ ವಾಕ್ಯದ ಪ್ರಕಾರ ಅವನು ದೇವರನ್ನು ಹುಡುಕಿದನು, ತನ್ನ ದೇಶದ ಜನರಿಗೂ ಹುಡುಕಲು ಹೇಳಿದನು. ಆದುದರಿಂದ ದೇವರು ಆಸ ರಾಜನಿಗೆ ಸಹಾಯ ಮಾಡಿದರು. ಆ ಕೂಷನಾದ ಜರಹನು ಇವರ ಮುಂದೆ ಸೋತು ಹೋದನು. ಅವರೆಲ್ಲರನ್ನು ಆಸನು ಸಂಹರಿಸಿದನು. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಕಷ್ಟದ ಸಂದರ್ಭದಲ್ಲಿಯೂ ನಾವು ಕರ್ತನನ್ನು ಹುಡುಕುವಾಗ ದೇವರು ಖಂಡಿತವಾಗಿಯೂ ನಮ್ಮ ಸಹಾಯಕ್ಕೆ ಬರುತ್ತಾರೆ. ಯೆಹೋವನೇ ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ ಎಂಬುದಾಗಿ ಆಸ ರಾಜನು ಪ್ರಾರ್ಥನೆ ಮಾಡಿದ ಹಾಗೆ ನಾವು ಕೂಡ ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ನಮ್ಮ ಇಕ್ಕಟ್ಟಿನ ಸಮಯದಲ್ಲಿ, ಸಂದಿಗ್ಧದ ಪರಿಸ್ಥಿತಿಯಲ್ಲಿ ನಾವು ಕರ್ತನಿಗೆ ಪ್ರಾರ್ಥನೆ ಮಾಡುವುದಾದರೆ ಖಂಡಿತವಾಗಿಯೂ ದೇವರು ನಮ್ಮ ಜೊತೆಗಿದ್ದು ನಮಗೆ ಸಹಾಯ ಮಾಡುತ್ತಾರೆ. ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮಗೆ ಜಯದ ಜೀವಿತವನ್ನು ಕೊಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೆಹೋವ ನಿಸ್ಸಿ ದೇವರೇ, ಜಯ ಕೊಡುವ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ. ಅಪ್ಪ, ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿನ್ನ ಬಳಿ ಬರುವಂಥ ಜನರನ್ನ ನೀನು ಯಾವತ್ತೂ ತಳ್ಳಿ ಹಾಕುವುದಿಲ್ಲ ಕರ್ತನೆ, ನಿನಗೆ ಸ್ತೋತ್ರ. ಆಸರಾಜನು ನಿನ್ನ ಹತ್ತಿರ ಬಂದು ಪ್ರಾರ್ಥನೆ ಮಾಡಿದಾಗ ನೀನು ಅವನ ಪ್ರಾರ್ಥನೆಯನ್ನು ಕೇಳಿ ಅವನ ವಿರೋಧವಾಗಿ ಬಂದಿರತಕ್ಕಂತಹ ಆ ಜರಹನನ್ನ ಸಂಹರಿಸಿ ಬಿಟ್ಟಿದ್ದೆ ದೇವರೇ, ಅದಕ್ಕಾಗಿ ನಿನಗೆ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರಲ್ಲಿ ಅನೇಕರು ಕರ್ತನೆ ದುಃಖದಲ್ಲಿದ್ದಾರೆ, ಕಣ್ಣೀರಿನಲ್ಲಿದ್ದಾರೆ, ಸಮಸ್ಯೆಯಲ್ಲಿದ್ದಾರೆ. ಇವರ ವಿರೋಧವಾಗಿ ಅನೇಕ ಬಲಿಷ್ಠ ಜನರು ಇವರ ಮೇಲೆ ಬೀಳ್ತಾ ಇದ್ದಾರೆ ಕರ್ತನೆ. ಅದಕ್ಕಾಗಿ ಇವರನ್ನು ನೋಡು ಕರ್ತನೆ, ಇವರನ್ನು ಸಂತೈಸು, ಇವರಿಗೆ ಸಮಾಧಾನ ಕೊಡು. ಇವರ ಪಕ್ಷದಲ್ಲಿ ನೀನು ನಿಂತುಕೊಂಡು ಯುದ್ಧ ಮಾಡಿ ಇವರ ವಿರೋಧಿಗಳಿಂದ ತಪ್ಪಿಸಿ ರಕ್ಷಿಸಬೇಕಾಗಿ, ಇವರಿಗೆ ಜಯವನ್ನು ಕೊಡಬೇಕಾಗಿ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.